ಈ ಹೇಳ್ತಲ್ಲ, ಇತ್ತೀಚೆಗೆ ಆಗಿರೋದು ಏನೂ ಇಲ್ಲ ಗಮನ. ಯಾ ಇಲ್ಲಿ ವರ್ಷದಿಂದ ಮಾತ್ರ ಇದು ಸ್ಟೇಷನಲ್ಲಿ ತೀರ್ಮಾನ ಕೊಟ್ಟವ್ರೆ. ಈಗ ನನ್ನೇ ಪೊಲೀಸರು ಎಂಕ್ವೈರಿ ತಗೊಂಡ್ರು. ನಮ್ಮ ಸ್ಟೇಷನಲ್ಲಿ ಬಂದು ಅವರೇ ತೀರ್ಮಾನ ಮಾಡ್ಕೊಂಡು ದುಡ್ಡು ಕಟ್ಸ್ಕೊಂಡು ಈಗೆಲ್ಲ ಬಂದಿದ್ರಲ್ಲ, ಆವಾಗಿಂದ ಅವ್ರು ಚೆನ್ನಾಗೇ ಇದ್ದಾರೆ, ನೀವು ಚೆನ್ನಾಗವ್ರೆ ಅಂತ ಹೇಳ್ತೀರಲ್ಲ, ಅದು ಹೆಂಗೆ ಹೇಳ್ತೀರ, ಅವ್ರು ಚೆನ್ನಾಗಿರ್ಲಿಲ್ವಲ್ಲ, ಅವರು ನಮ್ಮ ಸ್ಟೇಷನಿಗೆ ಬಂದಿರಲ್ಲ. ಇಲ್ಲ ಸರ್, ನಿಮ್ಮ ಸ್ಟೇಷನಿಗೆ ಬಂದಿರೋದು ಗೊತ್ತಿತ್ತು ನನಗೆ, ಈಚೆಗೆ ಚೆನ್ನಾಗಿದ್ರು. ಗಂಡ ಹೆಂಡ್ತಿರ್ಗೆ ಯಾವಾಗ
ಏನು ಹೆಸರು ಇಬ್ಬರದ್ದು? ಗಂಡ ಹೆಂಡ್ತಿರ ಹೆಸರೇನು?
ನಾಗರತ್ನ ಅವಳ ಹೆಸರು, ಅವನ ಹೆಸರು ಮಹೇಶ.
ಮಕ್ಕಳೇನಿಲ್ಲ?
ಮಕ್ಕಳಿಲ್ಲ.
ಎಷ್ಟು ವರ್ಷ ಆಗಿತ್ತು ಮದುವೆ?
ಹದಿನೆಂಟು ವರ್ಷ ಅಂತ ಸರ್. ನಮ್ಮ ಮನೆಗೆ ಬಂದು ನಾಲ್ಕು ವರ್ಷ ಅವರು, ಅವ್ರ ಮದುವೆಯಾಗ ಹದಿನೆಂಟು ವರ್ಷ ನೆನ್ನೆ ಮೊನ್ನೆ ಗೊತ್ತಾಯ್ತು ನನಗೆ ಅಷ್ಟೇ ಸರ್.
ಹ್ಞೂ, ಒಟ್ನಲ್ಲಿ ಅವರಿಬ್ಬರದ್ದು ಬೇರೆನಾ? ಈಗ ಈ ನಿನ್ನೆ ಆಗಿರೋದೇ ಆಶ್ಚರ್ಯ ನಿಮಗೆ.
ಹಾಂ ಆಯ್ತು ಸರಿ ಸರ್, ಆಶ್ಚರ್ಯನೇ. ಮೂರು ಸಿಲಿಂಡ್ರ್ ಇದ್ದು ಸಿಲಿಂಡ್ರೆಲ್ಲನೂ ಓಪನ್ ಮಾಡಿಬಿಟ್ಟಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ.
ಆಗ ನಮ್ಮ ಮಗ ನುಗ್ಗಿದಾಗ ಮೂರು ಸಿಲಿಂಡ್ರ್ ರಕ್ಷಣೆ ಮಾಡ್ಕೊಂಡ್ವಿ. ಆ ಗೊತ್ತಿರೋಲ್ಲ ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ಈಗ ಏನಕ್ಕೆ ಮಾಡಿದ್ದಾರೆ ಅಂತ ಏನಾದ್ರು ಗೊತ್ತಾಯ್ತಾ ಮ್ಯಾಮ್? ಅದೇ ಈ ಕಡೆಯಿಂದ ಯಾಕೆ ಬಂದಿದ್ರು?
ಅವನು ಮಾಡಿರೋ ವ್ಯಕ್ತಿ ಗೊತ್ತು, ಮಾಡಿ ಮಾಡೋಣ ಈಗ ಹುಡುಗ ಅವನು ಇವ್ರ ಮನೆಗೆ ಪಾನಿಪುರಿ ವ್ಯಾಪಾರ ಮಾಡ್ತಾರೆ ಇವರು ನೋಡಿ, ಪಾನಿಪುರಿ ವ್ಯಾಪಾರ ಮಾಡ್ತಾರೆ ಇವರು.
ಹ್ಞೂ ಹ್ಞೂ. ಯಾರು ಮಾಡಿರೋರು? ಹ್ಞೂ ಹ್ಞೂ ಹ್ಞೂ
ಪಾನಿಪುರಿನ ಕಲಿಸ್ಕೊಡ್ತಾರೆ. ಯಾರನ್ನ ನಾನು ಪಾನಿಪುರಿ ಮಾಡ್ಬೇಕಣ್ಣ ಅಂತ ಅಂದಾಗ ಅವ್ರಿಗೆ ಹೇಳ್ಕೊಡ್ತಾರೆ.
ಹ್ಞೂ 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 ಹ್ಞೂ.
ಆ ಏ ಆ ಹುಡುಗನ ಹುಡುಗಿನೂ ಇಬ್ಬರು, ಹುಡುಗ ಹೆಂಡ್ತಿ ಹುಡುಗ ಇಬ್ಬರು ಒಂದು ವರ್ಷದಿಂದನೂ ಬತ್ತಿರೋರು ಮನೆಗೆ ಪಾನಿಪುರಿ ಕಲಿಯೋಕ್ಕೆ.
ಓಕೆ. ಹ್ಞೂ
ಬ ನಾನು ಇದು ಯಾರು ಹುಡುಗರು ಯಾಕೆ ಬಂದವರು ಮಹೇಶ್ ಅಂತ ಅವನೇ ಕೇಳ್ದೆ ಪಾರ್ಟಿನ. ಅಮ್ಮ ಅವ್ರು ನಮ್ಮ ಮನೆಗೆ ಬರೋದು ಕಣಮ್ಮ,
ಹ್ಞೂ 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 ಹ್ಞೂ.
ಪಾನಿಪುರಿ ಕಲಿಯೋಕ್ಕೆ ಬರ್ತಾರೆ ಕಣಮ್ಮ, ಅಂಥದ್ದೇನಿಲ್ಲ ಕಣಮ್ಮ, ಪಾನಿಪುರಿ ಕಲಿಯೋಕ್ಕೆ ಬರ್ತಾರೆ ಕಣಮ್ಮ ಅಂತ ನನಗೆ ಹೇಳ್ದೆ. ಆ ಹುಡುಗ ನನಗೆ ಗೊತ್ತು ಪಾನಿಪುರಿ ಕಲಿಯೋಕ್ಕೆ ಬರ್ತಿದ್ದ ಅವನು.
ಇವರು ಒಳ್ಳೆ ಪಾನಿಪುರಿ ಬಿಸ್ನೆಸ್ ಮಾಡ್ತಿದ್ರು.
ಹಾಂ, ಪಾನಿಪುರಿ ಬಿಸ್ನೆಸ್.
ಎಲ್ಲಿ ಎಲ್ಲಿ ಮಾಡಿದ್ರು?
ಅವರು ಇಲ್ಲಿ ಮೇಲೆ ಮೊದಲನೇ ಎರಡನೇ ಮೇನ್ ರೋಡಲ್ಲಿ ಅಂಗಡಿ ಇಟ್ಕೊಂತವ್ರೆ.
ಹ್ಞೂ ಹ್ಞೂ ಹ್ಞೂ
ಏ ಹೊರಗಡೆ ಎಲ್ಲ ಹೋಗ್ತಾರೆ ಅವರು, ಇಂಪೋಸಸ್ಸು ಎಲ್ಲೆಲ್ಲಿ ಯೂನಿಟ್ ಬೀಳ್ತದಲ್ಲ ಅಲ್ಲಿಗೆಲ್ಲ ಹುಡುಗರೆಲ್ಲ ಬರ್ತಾರೆ.
ಹ್ಞೂ
ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆದರೆ ಎರಡು ಗಂಟೆ ಗಂಟ ಅವ್ರ ಮನೆಗೆ ತುಂಬ ಜನ ಬರ್ತಿದ್ರು ಹುಡುಗರುಗಳು.
ಹ್ಞೂ ಹ್ಞೂ
ಪಾನಿಪುರಿ ರೆಡಿ ಮಾಡಿ ಇವನು ಕಳಿಸ್ತಿದ್ದ.
ಹ್ಞೂ
ಅವ್ನು ಹತ್ತು ಗಂಟೆಗೆ ಕೂತ್ಕೊಂಡ್ರೆ ಪಾನಿಪುರಿ ರೆಡಿ ಮಾಡೋಕ್ಕೆ ಸಂಜೆ ಐದು ಗಂಟೆ ಗಂಟೆ ಅವ್ನಿಗೆ ಅದೇ ಕೆಲಸ ಮಹೇಶನಿಗೆ. ಗಂಡ ಹೆಂಡ್ತಿ ಇಬ್ಬರು, ಇವಳು ಹೊರಗಡೆ ಹೋಯ್ತಿದ್ಲು ಜೋರಾಗಿ ಎಲ್ಲಾರ ಪಾರ್ಟಿ ಬಿದ್ದಾಗ ಗಂಡ ಹೆಂಡ್ತಿ ಇಬ್ಬರು. ಈಗ ಮಹಾರಾಜ ಗ್ರೌಂಡಲ್ಲಿ ಬಿದ್ದಾಗ ಹೋಗಿದ್ರು, ಅಲ್ಲಿಗೆಲ್ಲ ಅಂಗಡಿ ಹಾಕೋದು ಅಲ್ಲೆಲ್ಲ.
ಹ್ಞೂ ಹ್ಞೂ. ಅಂಗಡಿ ಹಾಕೋದು. ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪ್ರಣಯ, ಅಲ್ಲಿ ಪ್ರಣಯ ಹಾಂ ಬಫಮ್ ಸಿಸ್ಟಮ್ ಅಲ್ಲಿಗೆಲ್ಲ ಹೋಗೋರು, ಮಾಡ್ತಾಯಿದ್ರು.
ಹ್ಞೂ ಹ್ಞೂ. ಬೊಫೆ ಸಿಸ್ಟಮ್ ಮಾಡೋದು.
ಅದೆಲ್ಲ ಆ ಬಿಗ್ನೆಸ್ ಇರ್ತದೆ ಇರ್ತವಿತ್ತು ಅಷ್ಟೇ. ಈಗ ಬರೋರೆಲ್ಲನೂ ನಾನು ಅವ್ರನ್ನ ಕೇಳೋಕ್ಕಾಗತ್ತಾ ಸರ್?
ಹ್ಞೂ
ಅವರು ಮಾಡೋದು ಬಿಗ್ನೆಸ್ ಅವ್ರಿಗೆ. ಹುಡುಗರು ಬರ್ತಿದ್ರು ಹೋಯ್ತಿರು, ಅವರೆಲ್ಲ ನಾವು ಹೆಸ್ರು ನಾನು ಯಾಕೆ ತಗೊಂಡೆ. ಈ ಹುಡುಗಂತೂ ಪರ್ಫೆಕ್ಟಾಗಿ ಮನೇಲಿ ಕಲ್ತ್ಕೊಂಡು ಗಂಡ ಹೆಂಡ್ತಿ ಇಬ್ಬರು ಗಾಡಿ ತಗೊಂಡು ಹೋಯ್ತಿರು, ಗಾಡೀಲಿ ತಂದು ನಿಲ್ಲಿಸ್ತಿದ್ರು, ಹೋಗೋ ಮೇಲ್ಗಡೆ ಹೋಗೋರು, ಕಲ್ತ್ಕೊಳ್ಳೋರು, ಮತ್ತೆ ಹೋಗೋರು.
ಹ್ಞೂ.
ಗಂಡನೋ
ಈಗ ನಿನ್ನೆ ಅವ್ನು ಏನಕ್ಕೆ ಬಂದು ಈ ಥರ ಮಾಡಿದ್ದಾನೆ ಅಂತ ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಸರ್.